ರೂಮ್ ಸೇರಿದ ಇಂಚರ ಹತ್ತು ಹತ್ತು ಸಾಕಾಗಿ ಕೊನೆಗೆ ಚಿರುಗೆ ಫೋನ್ ಮಾಡಿದಳು. ಆಗ ತಾನೇ ಮನೆಗೆ ಹೋಗಿ ರೂಮ್ನಲ್ಲಿ ಕಣ್ಣು ಮುಚ್ಚಿ ಕುಳಿತಿದ್ದ ಚಿರು ಅವಳ ಹೆಸರು ನೋಡಿ ಪಿಕ್ ಮಾಡಿ ಹಲೋ ಅಂದ ಅಷ್ಟೆ. ನೀವು ಈ ಥರ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ. ನೀವು ಇಷ್ಟಪಟ್ಟಿದ್ದು ಇಬ್ಬನೀನ ಅಂತ ಒಂದು ಮಾತು ಹೇಳೋಕೆ ಆಗಲಿಲ್ವಾ ನಿಮಗೆ? ನನ್ನ ಫೀಲಿಂಗ್ಸ್ ಜೊತೆ ಆಟ ಆಡಿದ್ರೆ ನೋಡಿ, ನಾನು ನಿನ್ನ ಜೊತೆ ಯಾವಾಗ ತಪ್ಪಾಗಿ ನಡ್ಕೊಂಡಿದ್ದೀನಿ? ನಾನು ಪ್ರೀತಿ ಅಂತ ನಿಮ್ಮ ಹಿಂದೆ ಬಂದಾಗ ಇಷ್ಟಪಡ್ತಿರೋದು ನಿಮ್ಮ ಅಕ್ಕನ್ನ, ಯಾರು ಏನಾದರೂ ಮಾಡ್ಕೊಳ್ಳಿ, ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳಬೇಕಿತ್ತು. ನನಗೆ ಅವರು ನಿಮ್ಮ ಅಕ್ಕ ಅಂತ ಗೊತ್ತಾಗಿದ್ದೆ ನಿಮ್ಮ ಅಣ್ಣನ ಮದುವೆಗೆ ಬಂದಾಗ. ಆಮೇಲಾದರೂ ಹೇಳಬೇಕಿತ್ತು. ಹೇಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸಾರಿ. ನೀವು ಏನು ಮಾಡ್ತೀರೋ ಅಂತ. ನಾನು ಏನು ಮಾಡ್ತೀನಿ? ನೀವು ಇವಾಗಲೇ ನನ್ನ ಮೀಟ್ ಮಾಡಬೇಕು, ಆಗುತ್ತಾ? ಇವಾಗ ತಾನೇ ಅಲ್ಲಿಂದ ಬಂದೆ. ಮತ್ತೆ ನೀವೇನು ನನ್ನ ನೋಡೋಕೆ ಬಂದಿದ್ರಾ? ಇಲ್ಲ ತಾನೇ? ನಿಮ್ಮ ನೋಟ ಎಲ್ಲ ಇದ್ದಿದ್ದು ಇಬ್ಬನಿ ಮೇಲೆ ಅಲ್ವಾ? ಮತ್ತೆ ಬರೋದು ಅಂದರೆ ನಾನೇ ನಿಮ್ಮ ಮನೆಗೆ ಬರಲಾ? ಹೇ ಬೇಡ, ಅಪ್ಪ ಇದ್ದಾರೆ, ನಾಳೆ ಸಿಗ್ತೀನಿ ಬಿಡು. ನಾನು ನಿಮ್ಮ ಹತ್ರ ತುಂಬ ಅರ್ಜೆಂಟಾಗಿ ಮಾತಾಡಬೇಕು. ಇಂಚರ, ಇವತ್ತು ಆಡಿರೋ ಕೇಳಿರೋ ಮಾತುಗಳೇ ಸಾಕು, ಇನ್ನು ಮಿಕ್ಕಿದ್ದು ನಾಳೆ ನೋಡಿಕೊಳ್ಳೋಣ ಪ್ಲೀಸ್. ಅರ್ಥ ಮಾಡ್ಕೊ, ನಿನ್ನ ಮೀಟ್ ಮಾಡಿ ಮಾತಾಡೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಓಕೆ, ನಾಳೆ ಮಿಸ್ ಇಲ್ಲದೆ ಸಿಗಬೇಕು. ಓಕೆ ಅಂದು ಕಾಲ್ ಕಟ್ ಮಾಡಿದ. ನಾಳೆ ಸಿಗಲಿ, ಇಬ್ಬನಿ ವಿರಾಟ್ ಇಬ್ಬರ ಬಗ್ಗೆ ಹೇಳ್ತೀನಿ ಅಂದುಕೊಂಡಳು. ಕಾರ್ತಿ ಬೈಕೇರಿ ಬಂದವ ಎಲ್ಲೋ ಒಂದು ರಸ್ತೆ ಪಕ್ಕದಲ್ಲಿ ಕಲ್ಲಿನ ಮೇಲೆ ಕುಳಿತಿದ್ದ. ನಾನು ಎಲ್ಲಿ ತಪ್ಪು ಮಾಡಿದ್ದು ಅಂತ ಯೋಚನೆಗೆ ಬಿದ್ದ. ಕೀರ್ತಿ ಮಾತು ಕೇಳಿ ಇಬ್ಬನಿ ಬಳಿ ಏನು ವಿಚಾರ ಮಾಡದೆ ಮುಂದುವರೆದಿದ್ದೆ ನಾನು ಮಾಡಿದ ತಪ್ಪು. ಅವಳ ಪ್ರೀತಿಗೆ ನಾನು ಬೇಡ ಅಂತಿದ್ನ? ನನ್ನ ಹತ್ರ ಮುಚ್ಚಿ ಹಿಡುವಷ್ಟು ಅವಳು ಚೇಂಜ್ ಆಗಿದ್ದಾಳ? ಮದುವೆ ಮಾತು ಬಂದಾಗಾದರೂ ಒಮ್ಮೆ ಹೇಳಿದರೆ ನಾನು ಬೇಡ ಅಂತಿದ್ನಾ ಅಂತ ಯೋಚಿಸುತ್ತಾ ಕುಳಿತಿದ್ದ. ಭೂಪತಿ ಅವರು ಸುಜಾತರ ಜೊತೆ ಸಂಜೆಯವರೆಗೂ ಇದ್ದು ಮನೆಗೆ ಬರಲು ಅವರ ತಲೆ ತುಂಬ ಯೋಚನೆ ಶುರುವಾಗಿತ್ತು. ಇಬ್ಬರು ಒಂದೇ ಹುಡುಗಿಯನ್ನು ಪ್ರೀತಿ ಮಾಡ್ತಿದ್ದಾರೆ, ಯಾರಿಗೆ ಸಿಗೋದು, ನಾನು ಯಾರಿಗೆ ಹೇಳಲಿ ಇವಾಗ ಅಂತ ಯೋಚಿಸುತ್ತಾ ರೂಮ್ನಲ್ಲಿ ತಲೆ ಮೇಲೆ ಕೈ ಹೊತ್ತು ಕುಳಿತವರನ್ನೇ ನೋಡುತ್ತಿದ್ದ ಸಂಧ್ಯಾ ಏನಾಯಿತು ಅಂದರು. ಏನಿಲ್ಲ, ಕಾಫಿ ಕೊಡ್ತೀಯಾ, ಯಾಕೋ ತಲೆನೋವು ಅಂದಾಗ ಅವರಿಗೆ ಕಾಫಿ ತಂದು ಕೊಟ್ಟರು. ವಿರಾಟ್ ಮನೆಯಲ್ಲಿ ಇಲ್ವಾ? ಇದ್ದಾನೆ, ಬೆಳಗ್ಗೆಯಿಂದ ಎಲ್ಲಿಗೂ ಹೋಗಿಲ್ಲ. ಮಾರ್ನಿಂಗ್ ಟಿಫನ್ ಮಾಡಿದ್ದು ಅಷ್ಟೇ, ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ. ಅವನನ್ನು ಮಾತಾಡಿಸಿ ಬರ್ತೀನಿ ಅಂದು ಮೇಲಿದ್ದರು. ತಲೆನೋವು ಅಂತ ಹೇಳಿದ್ರಿ, ಸ್ವಲ್ಪ ರೆಸ್ಟ್ ಮಾಡಿ. ಹ್ಞೂ, ಆಮೇಲೆ ಮಾಡ್ತೀನಿ ಅಂದು ಅವನ ರೂಮ್ ಕಡೆ ನಡೆದರು. ರೂಮ್ ಬಾಗಿಲು ಮುಚ್ಚಿತ್ತು ಅಷ್ಟೆ. ಸ್ವಲ್ಪ ತಳ್ಳಿದಾಗ ಓಪನ್ ಆಯಿತು. ಬಾಲ್ಕನಿಯ ಚೇರ್ ಮೇಲೆ ಕಣ್ಣು ಮುಚ್ಚಿ ತಲೆ ಹಿಂದೆ ಎರಡು ಕೈಗಳನ್ನು ಬೆಸೆದು ಯೋಚಿಸುತ್ತಾ ಕುಳಿತಿದ್ದ ವಿರಾಟ್. ವಿರಾಟ್ ಅಂದರು ಅವನ ತಲೆ ಸವರುತ್ತಾ. ಅವರ ಸ್ಪರ್ಶಕ್ಕೆ ಎದ್ದು ಕಣ್ಣು ಬಿಟ್ಟವ ಅವರನ್ನು ನೋಡಿ ಎದ್ದು ನಿಲ್ಲಲು, ಏನು ಯೋಚಿಸ್ತಿದ್ದೆ? ಏನಿಲ್ಲ, ಹೀಗೆ ಕೂತ್ಕೊಂಡಿದ್ದೆ. ನೀವು ಚಿರುಗೆ ಹುಡುಗಿ ನೋಡೋಕ್ಕೆ ಹೋಗಿದ್ರಿ?
ಹ್ಞೂ, ಹೋಗಿದ್ದೆ. ನಿನ್ನ ಗಮನಕ್ಕೂ ಬಂದಿದೆ ಅಂದುಕೊಳ್ತೀನಿ ನಾನು ಎಲ್ಲಿಗೆ ಹೋಗಿದ್ದೆ ಅಂತ. ಹ್ಞೂ, ಗೊತ್ತಾಯಿತು ಅಂದವ ಬೇಸರದಿಂದ ನಿಂತ. ಇವಾಗ ಏನು ಮಾಡೋದು ಅಂದರು ಭೂಪತಿ. ಅಂದರೆ ಆ ಹುಡುಗಿನ ಚಿರು ಜೊತೆ ಮದುವೆ ಮಾಡಿಸೋದಾ? ಇಲ್ಲ ಡ್ಯಾಡ್, ನಾನು ಅವಳು ತುಂಬ ಪ್ರೀತಿ ಮಾಡ್ತಿದ್ದೀವಿ. ಹೇಗೆ ಚಿರು ಜೊತೆ ಮದುವೆ ಮಾಡಿಸ್ತೀರಾ? ವಿರಾಟ್, ಆ ಹುಡುಗಿ ಮುಖದಲ್ಲೂ ನೋವಿತ್ತು, ನಾನು ನೋಡಿದೆ. ಬಟ್ ಏನು, ಚಿರ ಇಷ್ಟಪಡ್ತಿದ್ದಾನೆ ಅಲ್ವಾ, ಅದಕ್ಕೆ ಅವರು ಏನು ಹೇಳುವರೋ ಅಂದು ಕಾಯುತ್ತಿದ್ದ. ವಿರಾಟ್, ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರಾಗಬೇಡ, ನನ್ನ ಬಗ್ಗೆ ತಪ್ಪಾಗಿ ತಿಳಿಬೇಡ ಅಂದು ಅವನ ಮುಖ ನೋಡಿದರೆ ಇಬ್ಬನೀನ ಮರೆತು ಬಿಡು ಅಂದರು. ಡ್ಯಾಡ್ ಅಂದು ಜೋರಾಗಿ ಅವರ ಈ ನಡೆ ಅವನು ನಿರೀಕ್ಷಿಸಿರಲಿಲ್ಲ. ಎಸ್ ವಿರಾಟ್, ಚಿರುಗೆ ಇಬ್ಬನೀನ ಬಿಟ್ಟುಕೊಡು. This is my humble request, please Virat. ನಾವಿಬ್ಬರು ಪ್ರೀತಿ ಮಾಡ್ತಿದ್ದೀವಿ ಅಂತ ಹೇಳಿದ ಮೇಲೂ ಈ ಥರ ಹೇಳ್ತಿದ್ದೀರಾ ಅಂದ ನೋವಿನಿಂದ. ಪ್ಲೀಸ್ ವಿರಾಟ್, ನನ್ನ ಮಾತು ಕೇಳು. ನಿಂಗೆ ಈ ಸಮಾಜದಲ್ಲಿ ನನ್ನ ಮಗ ಅಂತ ಗುರುತಿಸಿಕೊಳ್ಳುವುದಕ್ಕೆ ಆಗಿದೆ. ನಮ್ಮ ಪ್ರೀತಿ ಸಿಕ್ಕಿದೆ, ಒಳ್ಳೆ ಸ್ಥಾನ ಸಿಕ್ಕಿದೆ. ಆದರೆ ಚಿರುಗೆ ಏನೂ ಸಿಕ್ಕಿಲ್ಲ. ಕೊನೆ ಪಕ್ಷ ಇಷ್ಟಪಟ್ಟ ಹುಡುಗಿ ಆದರೂ ಸಿಗಲಿ ಅಂದಾಗ ಅವರ ಮುಖದಲ್ಲಿ ನೋಡಿದವ, ಡ್ಯಾಡ್, ಬೇಕಿದ್ದರೆ ಅವನಿಗೆ ಎಲ್ಲ ಕೊಟ್ಟುಬಿಡಿ, ಆದರೆ ನನ್ನ ಇಬ್ಬನಿಯಿಂದ ದೂರ ಮಾಡಿಬಿಡಿ. ನೀವು ಹೇಳಿದ ಎಲ್ಲರೂ ನನ್ನ ಹತ್ರ ಇತ್ತು, ಆದರೆ ಪ್ರೀತಿ ಅನ್ನೋ ಪದಾನೇ ನನ್ನ ಹತ್ರ ಇರಲಿಲ್ಲ. ಅದು ಗೊತ್ತಾಗಿದ್ದು ಇಬ್ಬನಿ ನನ್ನ ಲೈಫ್ನಲ್ಲಿ ಬಂದ ಮೇಲೆ. ಅವಳನ್ನು ನಾನು ಯಾವತ್ತೂ ಕಳೆದುಕೊಳ್ಳೋದಿಲ್ಲ, ಯಾರಿಗೂ ಬಿಟ್ಟು ಕೊಡಲ್ಲ. ಪ್ಲೀಸ್ ವಿರಾಟ್, ನೀನು ಸ್ವಲ್ಪ ಸ್ಟ್ರಾಂಗ್ ಇದ್ದೀಯಾ, ನಿನಗೆ ಅಷ್ಟು ಫೀಲ್ ಆಗಲ್ಲ. ಆದರೆ ಚಿರು ಅವನು ತುಂಬ ಸಾಫ್ಟ್. ಅವನಿಗೆ ಇಬ್ಬನಿನ ನಿನ್ನ ಜೊತೆ ನೋಡಿ ತಡ್ಕೊಳ್ಳೋಕ್ಕೆ ಆಗದೇ ಇರಬಹುದು. ಅವನಿಗೆ ತುಂಬ ನೋವಾಗುತ್ತೆ. ಡ್ಯಾಡ್, ಒನ್ ಸೈಡ್ ಲವ್ಗೆ ಅಷ್ಟು ನೋವಾಗುತ್ತೆ, ಆದರೆ ನಾವಿಬ್ಬರು ಪ್ರೀತಿ ಮಾಡ್ತಿದ್ವಿ, ನಮಗೆ ನೋವಾಗಲ್ವಾ? ನಿಮ್ಮ ಪ್ರಕಾರ ನನಗೆ ಫೀಲ್ ಆಗದೇ ಇರಬಹುದು, ಆದರೆ ಇಬ್ಬನಿ ಅವಳನ್ನು ನೋಡಿ ಬಂದು ಹೀಗೆ ಹೇಳುತ್ತಿದ್ದೀರಾ? ಚಿರುಗೆ ಇರೋ ಒಳ್ಳೆ ಮನಸ್ಸಿಗೆ ಅವನ ಪ್ರೀತಿನ ಅವಳು ಮುಂದೆ ಒಪ್ಪಿಕೊಳ್ಳುತ್ತಾಳೆ, ಅಲ್ಲಿಯವರೆಗೂ ಸ್ವಲ್ಪ ನೋವಾಗುತ್ತೆ. This is not fair dad. ತುಂಬ ಕೀಳು ಮಟ್ಟದಲ್ಲಿ ಯೋಚಿಸುತ್ತಿದ್ದೀರಾ ಅಂತ ಅನಿಸ್ತಿಲ್ವಾ? ನೀನೇನಾದರೂ ಅನ್ಕೋ, ಬಟ್ ನಾನು ಹೇಳಿದ್ದು ಯೋಚಿಸು ವಿರಾಟ್. ಇನ್ನೊಂದು ನೆನಪು ಇಟ್ಕೋ, ನಿನ್ನ ಇಬ್ಬನಿ ಪ್ರೀತಿನ ನಾನು ಒಪ್ಪಿ ಮದುವೆ ಮಾಡಿಸ್ತೀನಿ ಅಂದರೂ ನಿಮ್ಮ ಅಮ್ಮ ಒಪ್ಪಿಕೊಳ್ಳೋದಿಲ್ಲ. ಅವಳು ನೀನು ಏನು ಹೇಳಿದರೂ ಕೇಳುವುದಿಲ್ಲ. ಇವಾಗ ಇಬ್ಬನಿಯಿಂದ ದೂರ ಆಗಿ ಅವಳು ಬೇರೆ ಯಾರನ್ನೋ ಮದುವೆ ಮಾಡಿಕೊಂಡು ನೋವು ಪಡೋ ಬದಲು ಚಿರು ಜೊತೆ ಇದ್ದರೆ ಖುಷಿಯಾಗಿ ಸುಖವಾಗಿ ಇರ್ತಾಳೆ ಅಲ್ವಾ? ಥಿಂಕ್ ಮಾಡು ವಿರಾಟ್. ನಿಮ್ಮ ಅಮ್ಮ ಒಪ್ಪಿಕೊಳ್ಳುತ್ತಾಳೆ ಅಂತ ನಿಂಗೆ ಅನಿಸುತ್ತಾ? ಡ್ಯಾಡ್, ಮಾಮ್ನ ನಾನು ಒಪ್ಪಿಸ್ತೀನಿ, ಪ್ಲೀಸ್ ಮತ್ತೆ ಇದರ ಬಗ್ಗೆ ಮಾತಾಡಬೇಡಿ. ಇನ್ನೊಂದು ಸಲ ಯೋಚಿಸು ವಿರಾಟ್. ನೀನು ಇಬ್ಬನಿ ಜೊತೆಯಾಗಿ ಇದ್ದಾಗ ಅದನ್ನು ನೋಡು, ಚಿರುಗೆ ಎಷ್ಟು ನೋವಾಗುತ್ತೆ ಅಂತ ಸ್ವಲ್ಪ ಯೋಚಿಸು. ಅವನು ಮೊದಲಿಂದಾನು ಏನು ಪಡ್ಕೊಂಡಿಲ್ಲ, ಅಟ್ಲೀಸ್ಟ್ ಕೊನೆಗೆ ಈ ಪ್ರೀತಿ ಆದರೂ ಸಿಗಲಿ, ಪ್ಲೀಸ್ ವಿರಾಟ್. ಅವನ ಅಪ್ಪನ ಮುಖ ನೋಡಿ ಇಷ್ಟೊತ್ತು ಕೋಪದಲ್ಲಿ ಇದ್ದವ ಅಲ್ಲಿದ್ದ ಚೇರ್ ಮೇಲೆ ಕುಸಿದು ಕುಳಿತು ದೀರ್ಘ ಯೋಚನೆಗೆ ಬಿದ್ದ. ಅವನನ್ನೇ ನೋಡುತ್ತಾ ಮತ್ತೊಂದು ಚೇರ್ನಲ್ಲಿ ಅವನೆದುರು ಕುಳಿತರು ಭೂಪತಿ. ಅವನು ತಲೆ ತಗ್ಗಿಸಿ ಕುಳಿತಿದ್ದ. 5 ನಿಮಿಷ, 10 ನಿಮಿಷ, 15 ನಿಮಿಷ ಅವನ ಮೌನ ನೋಡಿ ಸಾಕಾಗಿ ವಿರಾಟ್ ಅಂದರು ಅವನ ಭುಜದ ಮೇಲೆ ಕೈಯಿಟ್ಟು.
ಅವರ ಕೈ ಸರಿಸಿದವನೇ, first love is the best love is ಅಂತ ಹೇಳ್ತಾರೆ ಅಲ್ವಾ ಡ್ಯಾಡ್ ಅಂದ ಕುಳಿತ ರೀತಿಯಲ್ಲೇ. ಹೌದು ವಿರಾಟ್, ಬಟ್ ಎಲ್ಲರಿಗೂ ಅವರ ಫಸ್ಟ್ ಲವ್ ಸಿಗಲ್ಲ. First love is the best ಸಿಗೋದ ಇರೋಕೆ ನಿಮ್ಮಂಥ ಪೇರೆಂಟ್ಸ್ಗಳ ಮೇನ್ ರೀಸನ್ ಡ್ಯಾಡ್. ನೀವು ಸಹ ಒಪ್ಪಿದ್ರಿ ಫಸ್ಟ್ is best ಅಂತ. ಫಸ್ಟ್ ಯಾವಾಗಲೂ ಬೆಸ್ಟ್ ಅಲ್ವಾ? ಮೊದಲ ಪ್ರೀತಿ, ಮೊದಲ ಹೆಂಡತಿ, ಮೊದಲ ಮಗ ಅಲ್ವಾ ಡ್ಯಾಡ್? ವಿರಾಟ್, ನೀನು ತಪ್ಪು ತಿಳ್ಕೊಳ್ತಾ ಇದ್ದೀಯಾ? ನೋ ಡ್ಯಾಡ್, ನಾನು ತಪ್ಪು ತಿಳ್ಕೊಳ್ತಾ ಇಲ್ಲ, ಸರಿಯಾಗಿ ಹೇಳ್ತಿದ್ದೀನಿ. ಮೊದಲು ಅಂತ ನಮ್ಮ ಜೀವನದಲ್ಲಿ ಏನು ಬಂದಿರುತ್ತೋ ಅದೇ ತುಂಬ ಇಷ್ಟ ಆಗೋದು ಅಲ್ವಾ? ನಿಮಗೆ ಹೇಗೆ ಮಾಮ್ಗಿಂತ ಸುಜಾತಮ್ಮ ಇಷ್ಟನೋ ಹಾಗೆ, ಆ್ಯಂಡ್ ನನಗಿಂತ ಚಿರು ಮೇಲೇನೆ ಅಲ್ವಾ ನಿಮಗೆ ಜಾಸ್ತಿ ಪ್ರೀತಿ ಇರೋದು? ನೋ ವಿರಾಟ್, ನನಗೆ ನೀನು ಚಿರು ಇಬ್ಬರು ತುಂಬ ಇಷ್ಟ, ಇಬ್ಬರು ನನ್ನ ಮಕ್ಕಳೇ. ನಿಮಗೆ ಯಾರಿಗೆ ನೋವಾದರೂ ಅದನ್ನು ಸಹಿಸಿಕೊಳ್ಳೋಕೆ ನನಗೆ ಆಗಲ್ಲ ವಿರಾಟ್. ಸಾಕು ಡ್ಯಾಡ್, ಇಷ್ಟು ದಿನ ನಾನು ದುರಹಂಕಾರ ಮಾಡುತ್ತಿದ್ದೆ, ಎಲ್ಲರ ಹತ್ರ ಕೆಟ್ಟದಾಗಿ ನಡ್ಕೊಳ್ತಿದ್ದೆ ಅಂತ ನನ್ನ ನಿಮ್ಮಿಂದ ದೂರ ಇಟ್ಟಿದ್ರಿ. ಆದರೆ ಇವಾಗ ನಿಮ್ಮ ಮಗ ಸಿಕ್ಕಿದ್ದಾನೆ ಅಂತ ನನಗೆ ಹೀಗೆ ಹೇಳ್ತಾ ಇದ್ದೀರಾ? ವಿರಾಟ್, ನನ್ನ ಮಾತು ಕೇಳು ಮಗನೇ, ನಿಜವಾಗ್ಲೂ ನಿನಗೆ ನೋವು ಕೊಡೋ ಉದ್ದೇಶ ಇಲ್ಲ, ನನ್ನ ಮಾತಿನ ಅರ್ಥ ಅದಲ್ಲ. I know dad, ನನಗೆ ನೋವು ಕೊಡೋ ಉದ್ದೇಶ ಇಲ್ಲ, ಯಾಕಂದರೆ ನಾನು ಕೆಟ್ಟವನು, ನನಗೆ ಫೀಲಿಂಗ್ಸ್ ಇಲ್ಲ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿರೋ ಹುಡುಗಿನ ಬಿಟ್ಟುಕೊಟ್ಟರೂ ನನಗೆ ಏನೂ ಫೀಲ್ ಆಗಲ್ಲಲ್ವಾ? ಆದರೆ ನಿಮ್ಮ ಮಗ ತುಂಬ ಒಳ್ಳೆಯವನು, ಅವನಿಗೆ ನೋವು ಆದರೆ ಅದನ್ನು ಸಹಿಸ್ಕೊಳ್ಳೋಕೆ ಆಗಲ್ಲ, ವೆರಿ ಇನ್ನೋಸೆಂಟ್. ಅದಕ್ಕೆ ನನ್ನ ಹತ್ರ ಇರೋ ಪ್ರೀತಿನ ಕಿತ್ಕೊಂಡು ಅವನಿಗೆ ಕೊಡ್ತಿದ್ದೀರಾ? ಅದೇ 25 ವರ್ಷದ ಕೆಳಗೆ ತಾತ ಮಾಡಿದ ಹಾಗೆ ಸುಜಾತಮ್ಮ ಜೊತೆ ಪ್ರೀತಿ ಮಾಡ್ತಾ ಖುಷಿಯಾಗಿದ್ದ ನಿಮ್ಮನ್ನು ನನ್ನ ಮಾಮ್ ಕೈಗೆ ಕೊಟ್ಟ ಹಾಗೆ ನನ್ನ ಜೊತೆ ಪ್ರೀತಿ ಮಾಡ್ತಾ ಇರೋ ಇಬ್ಬನೀನ ಚಿರುಗೆ ಕೊಡ್ತಿದ್ದೀರಾ? ಅದೇ ತಪ್ಪು, ಮತ್ತದೇ ತಪ್ಪು. ಮಾಮ್ ಮೇಲೆ ನಿಮಗೆ ಅಷ್ಟು ಪ್ರೀತಿ ಇಲ್ಲ, ಕಾಳಜಿನೂ ಇಲ್ಲ. ನನಗೆ ಗೊತ್ತಿದ್ರೂ ಅದೆಲ್ಲ ನಿಮ್ಮ ಪರ್ಸನಲ್ ಅಂತ ಸುಮ್ಮನೆ ಇದ್ದೆ. ಬಟ್ ನಾನು ಮಾಮ್ ಮಗ ಅಲ್ವಾ, ನನಗೂ ನಿಮ್ಮಿಂದ ಅದೇ ಸಿಗೋದು. ನೋವಿನಿಂದ ಬಂದ ಅವನ ಮಾತುಗಳು ಅವರ ಕಣ್ಣನ್ನು ನೆನೆಸಿದಂತೂ ನಿಜ. ವಿರಾಟ್, ನಾನು ನಿನ್ನ ಯಾವತ್ತೂ ಹಾಗೆ ನೋಡಿಲ್ಲ ಮಗನೇ. It's okay dad, ಪರವಾಗಿಲ್ಲ, ಹೋಗಿ ನಿಮ್ಮ ಮಗನಿಗೆ ಇಬ್ಬನಿ ಜೊತೆನೇ ಮದುವೆ ಮಾಡಿ. ನಾನು ಇನ್ಮೇಲೆ ಇಬ್ಬನಿಯಿಂದ ದೂರ ಇರ್ತೀನಿ, ಅವಳಿಗೂ ನನ್ನ ಮರೆಯೋಕೆ ಹೇಳ್ತೀನಿ, ಓಕೆನಾ? ಹೋಗಿ ನಿಮ್ಮ ಮಗನ ಮದುವೆಗೆ ಪ್ರಿಪ್ರೇಷನ್ ಮಾಡಿಕೊಳ್ಳಿ. ವಿರಾಟ್, ನಿನಗೆ ಇಷ್ಟು ನೋವಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದೆಲ್ಲ ಬೇಡ, ನಾನು ಕೇಳಿ ತಪ್ಪು ಮಾಡಿದೆ. ನೋ ಡ್ಯಾಡ್, ನೀವು ನಿಮ್ಮ ಕರ್ತವ್ಯ ಮಾಡಿದ್ದೀರಾ ಅಷ್ಟೆ. ಎಲ್ಲ ಇದ್ದು ಏನೂ ಇಲ್ಲದಂತೆ ಕಣ್ಣ ಎದುರಿಗೆ ಇದ್ದ ಮಗ ಯಾರು ಇಲ್ಲ ಅಂತ ಎಲ್ಲರಿಂದ ಇಷ್ಟು ವರ್ಷ ದೂರ ಇದ್ದ ಮಗ, ಇಬ್ಬರನ್ನು ನೋಡಿದರೆ ಬಹುಶಃ ಮೊದಲ ಮಗನೇ ನಿಮಗೆ ಹತ್ರ ಆಗುವುದು ಅಲ್ವಾ? ಪರವಾಗಿಲ್ಲ, ನನಗೇನು ಯಾವ ಫೀಲಿಂಗ್ಸ್ ಇಲ್ಲ ಫೀಲ್ ಆಗೋಕೆ.
ನೀವು ಬಂದ ಕೆಲಸ ಆಯ್ತಲ್ಲ, ನೀವು ಇನ್ನು ಹೋಗಿ ಡ್ಯಾಡ್. ವಿರಾಟ್, ನಾನು ಹೇಳಿದ್ದು ನೀನು ತಪ್ಪಾಗಿ ತಿಳ್ಕೊಂಡಿದ್ದೀಯಾ. Dad please leave me alone, please ಹೋಗಿ ಮದುವೆ ತಯಾರಿ ಮಾಡಿಕೊಳ್ಳಿ, ನನ್ನಿಂದ ಯಾವ ತೊಂದರೆ ಆಗಲ್ಲ. ಅವರಿಗೆ ಮಾತಾಡಿ ತಪ್ಪು ಮಾಡಿದೆ ಅನಿಸಿ ಅಲ್ಲಿಂದ ಹೊರಬಂದರು. ಅವರು ಹೋದ ಮೇಲೆ ರೂಮ್ ಡೋರ್ ಕ್ಲೋಸ್ ಮಾಡಿದ ವಿರಾಟ್ ಮಂಚದ ಮೇಲೆ ಕುಸಿದು ಕುಳಿತ. ಅವನಿಗೆ ಬುದ್ಧಿ ಬಂದಾಗಿಂದ ಬಹುಶಃ ಇದೇ ಮೊದಲೇನೋ ಅವನ ಕಣ್ಣಲ್ಲಿ ನೀರು ಬರ್ತಾ ಇರೋದು. ಅವನ ಕಣ್ಣಿಂದ ಜಾರಿದ ಪ್ರತಿಯೊಂದು ಹನಿಯು ಹೇಳುತ್ತಿದ್ದಿದ್ದು ಒಂದೇ, ಇಬ್ಬನಿ. ಅವನ ಮನಸ್ಸಲ್ಲಿ ಬೆಂಕಿ ಜ್ವಾಲೆ ಉರಿಯುತ್ತಿತ್ತು. ಯಾರಿಗೂ ಯಾವತ್ತೂ ಅಳದವ ಇಂದು ತನ್ನ ಪ್ರೀತಿ ಕೈಬಿಟ್ಟು ಹೋಗುವುದನ್ನು ನೋಡಿ ಅವನಿಗೆ ತಡೆಯಲು ಆಗಲಿಲ್ಲ. ಫೋನ್ನಲ್ಲಿದ್ದ ಅವಳ ಫೋಟೋ, ಅವರಿಬ್ಬರ ಸೆಲ್ಫಿಗಳನ್ನು ನೋಡಿದವನಿಗೆ ಅವಳನ್ನು ಮರೆತು ಬದುಕೋದು ಅಸಾಧ್ಯದ ಮಾತು ಅನಿಸಿತು. ಎಷ್ಟೇ ತಡೆದುಕೊಂಡರೂ ಅವನ ಕಣ್ಣೀರು ಜಾಸ್ತಿ ಆಗುತ್ತಿದೆ ವಿನಃ ಕಡಿಮೆಯಾಗಲಿಲ್ಲ. ಅವಳ ನೆನಪೇ ಅವನಿಗೆ ಅಮೃತ ಸಿಂಚನದಂತೆ. ಅವಳನ್ನು ಬೇರೆಯವರ ಜೊತೆ ನೋಡಲು ಸಹ ಇಷ್ಟಪಡದವ ಇನ್ನು ಬಿಟ್ಟು ಬದುಕೋದು ಸಾಧ್ಯನಾ? ಅಹಂಕಾರ ದರ್ಪದಲ್ಲಿ ಮೆರೆಯುತ್ತಿದ್ದವನಿಗೆ ಕೇವಲ ಕಣ್ಣಿಂದ ತನ್ನ ಪ್ರೀತಿಯನ್ನು ತೋರಿ ಅವಳ ಪ್ರೀತಿಯಿಂದಲೇ ಅವನನ್ನು ಸಂಪೂರ್ಣ ಬದಲಾಯಿಸಿದವಳು ಅವಳು. ಅವಳ ನಗು, ಮುದ್ದು ಮುಖ ಅವನೊಳಗಿನ ಕೆಟ್ಟತನವನ್ನು ತೊಡೆದು ಹಾಕಿತ್ತು. ಯಾರಿಗೂ ಬಿಟ್ಟುಕೊಡುವುದಿಲ್ಲ ಅಂತ ಹೇಳಿ ಇವಾಗ ನಾನೇ ಅವಳನ್ನು ದೂರ ಮಾಡೋದು ಎಷ್ಟು ಸರಿ? ಯಾವಾಗಲೂ ನನ್ನ ಬಳಿ ಅವಳು ಹೇಳೋ ಮಾತು ಒಂದೇ, ನನ್ನ ದೂರ ಮಾಡಬೇಡಿ ಅಂದು. ಅವಳನ್ನು ಒಮ್ಮೆ ನೋಡದಿದ್ದರೆ ತಡೆಯದ ಮನಸ್ಸು ಇನ್ನೂ ಅವಳನ್ನು ಮರೆತು ಬಿಡೋದು ಸಾಧ್ಯನಾ? ಅವನ ತಲೆ ಕೆಟ್ಟು ಹೋಗುತ್ತಿತ್ತು, ಕಣ್ಣೀರು ಹರಿಯುತ್ತಿತ್ತು, ಮನಸ್ಸು ನೋವಿನಿಂದ ಚೀರುತ್ತಿತ್ತು. ಅವನ ಸರ್ವಸ್ವವು ಅವಳೇ. ಅವಳೇ ಇಲ್ಲವೆಂದರೆ ಅವನು ಅವಳಿಗೆ ಇದೆಲ್ಲ ಹೇಗೆ ಹೇಳೋದು ಎಂದು ಯೋಚಿಸುತ್ತಾ ಕುಳಿತ. ಕೆಳಗೆ ಬಂದ ಭೂಪತಿ ಅವರು ಯಾವಾಗಲೂ ಒಂಟಿಯಾಗಿ ಬೇಸರವಾದಾಗ ಆಫೀಸ್ ರೂಮ್ನಲ್ಲಿ ಟೈಮ್ ಕಳೆಯೋದು ಅವರ ಅಭ್ಯಾಸ. ಇಂದು ಬಂದವರೇ ಅವರ ಆಫೀಸ್ ಪರ್ಸನಲ್ ಕೆಲಸದ ನೆಪ ಒಡ್ಡಿ ಆ ರೂಮ್ ಸೇರಿದರು. ನಾನು ಮಾಡಿದ್ದು ತಪ್ಪ? ತಮ್ಮಲ್ಲೇ ಕೇಳಿಕೊಂಡರು. ತಪ್ಪೆ. ನಿನ್ನ ಪ್ರೀತಿ ಕಳೆದುಕೊಂಡು ಇಷ್ಟು ವರ್ಷ ನೋವು ಅನುಭವಿಸಿ ಅದರ ಅರಿವಿದ್ದ ನೀನು ಇವಾಗ ನಿನ್ನ ಮಗನ ವಿಷಯದಲ್ಲಿ ಅದೇ ನೋವು ಕೊಡ್ತಿದ್ದೀಯಾ? ಆ ಹುಡುಗಿನ ನೋಡೀನು ಹೀಗೆ ಹೇಳಿದ್ದೇಗೆ? ಅವರಿಬ್ಬರ ಪ್ರೀತಿ ಕಿತ್ಕೊಳ್ಳೋಕೆ ಹೋಗ್ತೀಯಾ ಅಂದರೆ ಅವತ್ತು ನಿಮ್ಮಪ್ಪ ಮಾಡಿದ್ದು ಇದೇ ಕೆಲಸ. ಹಾಗಾದರೆ ಅವರು ಮಾಡಿದ್ದು ಸರಿಯಲ್ವಾ? ಅವರು ಯೋಚಿಸಿದವರೇ, ಹೌದು, ನಾನು ಮಾಡಿದ್ದು ತಪ್ಪು. ಇಬ್ಬರು ಪ್ರೇಮಿಗಳನ್ನು ದೂರ ಮಾಡೋದು ತಪ್ಪು. ಯಾವತ್ತಿದ್ರೂ ಪ್ರೀತಿಸೋ ಜೀವಗಳು ಒಂದಾಗಲೇಬೇಕು ಅಂತ ಅಂದುಕೊಂಡರು. ಸುತ್ತ ಕತ್ತಲು ಆವರಿಸಿದಾಗ ಮನೆಗೆ ಬಂದ ಕಾರ್ತಿ. ಒಳಗೆ ಬಂದವನಿಗೆ ಎದುರಾಗಿದ್ದು ಅವನಪ್ಪ. ಏನಾಯ್ತೋ, ಮಧ್ಯಾಹ್ನ ಯಾಕೆ ಹಾಗೆ ಹೋದೆ ಎಂದರು. ಏನಿಲ್ಲಪ್ಪ, ಹೀಗೆ ಸುಮ್ಮನೆ ಅಂದವನೇ ತನ್ನ ರೂಮ್ ಕಡೆ ನಡೆದ. ಅವನು ರೂಮ್ ಸೇರುತ್ತಿದ್ದಂತೆ ಅಲ್ಲಿಗೆ ಬಂದಳು ಕೀರ್ತಿ. ಕಾರ್ತಿ, ಎಲ್ಲಿಗೆ ಹೋಗಿದ್ದೆ ನೀನು? ಅವಳ ಮಾತು ಕೇಳೇ ಇಲ್ಲ ಅನ್ನುವಂತೆ ಶರ್ಟ್ ಬಟನ್ ಬಿಚ್ಚತೊಡಗಿದ. ಅಣ್ಣ, ಎಲ್ಲಿಗೆ ಹೋಗಿದ್ದೆ? ಅವನ ರೂಮ್ ಬಾಗಿಲ ಬಳಿ ನಿಂತು ಕೇಳಿದಳು ಇಬ್ಬನಿ. ಹೊರಗೆ ಹೋಗಿದ್ದೆ. ಅಣ್ಣ, ನನ್ನ ಮೇಲೆ ಕೋಪ ಇದ್ದರೆ ಬೇಜಾರಿದ್ದರೆ ಒಂದು ಏಟು ಹೊಡೆದು ಬಿಡು, ಆದರೆ ನೀನು ಈ ಥರ ಇರಬೇಡ, ನಾನೇ ಕೊಡಿಲಿ.
ನನ್ನ ತಂಗಿ ತುಂಬ ಮುಗ್ದೆ, ನನ್ನ ತುಂಬ ಪ್ರೀತಿ ಮಾಡ್ತಾಳೆ, ಅಣ್ಣನ ಹತ್ರ ಏನು ಮುಚ್ಚಿಡಲ್ಲ. ನಾನು ನನ್ನ ಪ್ರೀತಿ ವಿಷಯ ಹೇಳಿಕೊಂಡ ಹಾಗೆ ಅವಳು ಹೇಳ್ತಾಳೆ ಅಂತ ಅಂದುಕೊಂಡಿದ್ದು ನನ್ನ ತಪ್ಪು. ಅಣ್ಣ, ನಿಂಗೆ ಹೇಳೋಣ ಅಂತ ಇದ್ದೆ, ಆದರೆ ಭಯ ಆಗ್ತಿತ್ತು, ಅದಕ್ಕೆ ಹೇಳೋಕೆ ಆಗಲಿಲ್ಲ. ಪರವಾಗಿಲ್ಲ, ನಾನು ಮುಟ್ಟಾಳನ ಥರ ಎಲ್ಲ ಹೇಳ್ತೀನಿ ಅಂದರೆ ನೀನು ಹಾಗೆ ಹೇಳಬೇಕು ಅಂತ ಇಲ್ಲ. ಇಬ್ಬನಿ, ನೀನು ಯಾರನ್ನ ಪ್ರೀತಿ ಮಾಡಿದ್ದರೂ ಅವರ ಜೊತೆನೇ ಮದುವೆ ಆಗು, ನಾನು ಬೇಡ ಅನ್ನಲ್ಲ. ನನಗೆ ಹೇಳಿದ್ರು ಹೇಳದೇ ಇದ್ದರೂ ನಾನು ಏನು ಅನ್ನಲ್ಲ ಆಯ್ತಾ ಅಣ್ಣ? ನೀನು ಹೇಳಿದ ಹಾಗೆ ಕೇಳ್ತೀನಿ, ಯಾರನ್ನ ಮದುವೆ ಆಗು ಅಂದರೂ ಹಾಕ್ತೀನಿ. ಆದರೆ ನೀನು ಹೀಗೆಲ್ಲ ಮಾತಾಡಬೇಡ, ನನಗೆ ನಿನ್ನಿಂದ ದೂರ ಇರೋಕೆ ಆಗಲ್ಲ. ನೀನು ನನ್ನ ಹತ್ರ ಹೀಗೆಲ್ಲ ಹೇಳಿ ನನ್ನ ದೂರ ಮಾಡಬೇಡ ಪ್ಲೀಸ್ ಅಣ್ಣ, ಅಳುತ್ತಾ ಹೇಳಿದವಳನ್ನು ಎದೆಗಪ್ಪಿಕೊಂಡು ಸಂತೈಸಿದ್ದ. ನಾನು ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೆ ಇಬ್ಬನಿ, ನೀನು ಪ್ರೀತಿ ಅಂತ ಹೋಗಲ್ಲ ಅಂತ. ಆದರೆ ನೀನು ಬೇರೆ ಯಾರನ್ನು ಪ್ರೀತಿ ಮಾಡ್ತಿದ್ದೀಯಾ, ಅದು ನನಗೆ ಗೊತ್ತೇ ಇಲ್ಲ ಅಂದಾಗ ನನಗೆ ನಂಬೋಕೆ ಆಗಲಿಲ್ಲ. ನಿನ್ನ ಒಂದು ಮಾತು ಕೇಳದೆ ನಾನು ಅದೆಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೆ, ಅದನ್ನು ನೆನೆಸಿಕೊಂಡರೆ ಭಯ ಆಗ್ತಿದೆ. ಸಾರಿ ಕಣೋ ಅಣ್ಣ, ಪ್ಲೀಸ್ ಸಾರಿ ಎಲ್ಲ ಕೇಳಬೇಡ, ನನಗೆ ಬೈದರೂ ಪರವಾಗಿಲ್ಲ, ಆದರೆ ನೀನು ಹೀಗೆ ಇರಬೇಡ ಪ್ಲೀಸ್. ಅಂದವ ತನ್ನ ಕಣ್ಣು ಒರೆಸಿಕೊಂಡು ಶರಟು ತೆಗೆದು ಸ್ನಾನದ ಕೋಣೆ ಸೇರಿದ. ಅಣ್ಣನ ಹತ್ರ ಮಾತಾಡಿ ಅವನ ಕೋಪ ಕಡಿಮೆ ಮಾಡು ಅಂದಳು ಕೀರ್ತಿಗೆ. ಅವಳು ಹ್ಞೂ ಅನ್ನುವಂತೆ ತಲೆ ಆಡಿಸಿದಳು. ಇಬ್ಬನಿ ಹೊರಹೋದ ಮೇಲೆ ಅವನಿಗಾಗಿ ಕಾಯುತ್ತಾ ನಿಂತಳು ಕೀರ್ತನ. ಅವನು ಸ್ನಾನ ಮುಗಿಸಿ ಬಂದವನೇ ಏನೆಂದು ಮಾತನಾಡದೆ ಅವಳು ಎಷ್ಟು ಮಾತನಾಡಿಸಿದರೂ ಮಾತನಾಡದೆ ಬಂದು ಸುಮ್ಮನೆ ಮಲಗಿದ. ಅವಳು ಅವನ ಪಕ್ಕ ಬಂದು ಕುಳಿತು ಅವನ ಮೇಲೆ ಕೈ ಹಿಡಲು ಅವಳ ಕೈ ತೆಗೆದು ಎಸೆದವನೇ, ಮದುವೆ ಆಗಿಲ್ಲ ಅಂದಿದ್ರೆ ನಿನ್ನ ಕಡೆ ತಿರುಗಿ ನೋಡ್ತಾ ಇರಲಿಲ್ಲ, ಆದರೆ ನಿನ್ನ ಮೆಚ್ಚಿ ಮದುವೆ ಆಗಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ಸುಮ್ಮನೆ ಇದ್ದೀನಿ. ಇರೋದನ್ನು ಹೇಳದೆ ಇಲ್ಲದೆ ಇರೋದು ಹೇಳಿ ಇಷ್ಟೆಲ್ಲ ಅವಾಂತರಕ್ಕೆ ಆಗೋಕೆ ನೀನೇ ಕಾರಣ ಕಣೆ. ನಿಂಗೆ ನನ್ನ ಕೋಪ ಗೊತ್ತು, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ದರೆ ಒಳ್ಳೆಯದು ಎಂದು ತಿರುಗಿ ಮಲಗಿದ. ಕಾರ್ತಿ, ಊಟ ನೀನು ತಿಂದು ಬಿತ್ಕೋ, ಹೊಟ್ಟೆ ಹಸಿದಿಲ್ಲ, ನಂಗೂ ಬೇಡ ಅಂದು ಅವಳು ಸ್ವಲ್ಪ ಹೊತ್ತು ಅಳುತ್ತಾ ಇದ್ದವಳು ಹಾಗೆ ಮಲಗಿದಳು. ಇಬ್ಬನಿ ಎಷ್ಟು ಬಾರಿ ಫೋನ್ ಮಾಡಿದರೂ ವಿರಾಟ್ ರಿಸೀವ್ ಮಾಡುತ್ತಲೇ ಇರಲಿಲ್ಲ. ಅವಳು ಮಾಡಿದ ಯಾವ ಮೆಸೇಜ್ಗಳು ಅವನಿಂದ ಉತ್ತರ ಬರಲಿಲ್ಲ. ಯಾಕೆ ಇವರು ರಿಸೀವ್ ಮಾಡ್ತಿಲ್ಲ, ಎಷ್ಟು ಬ್ಯುಸಿ ಇದ್ದರೂ ಒಂದು ಮೆಸೇಜ್ ಮಾಡಿ ಆದರೂ ಹೇಳ್ತಿದ್ರು, ಏನಾಯಿತು ರಿಪ್ಲೈ ಕೂಡ ಮಾಡ್ತಿಲ್ಲ ಛೆ ಅಂದುಕೊಂಡು ಮತ್ತೆ ಮತ್ತೆ ಟ್ರೈ ಮಾಡುತ್ತಿದ್ದಳು. ಸ್ಕ್ರೀನ್ ಮೇಲೆ ಅವಳ ಮುಖದ ಫೋಟೋ ಬಂದು ಅವಳ ಕರೆ ಬರುತ್ತಿರುವುದು ಗೊತ್ತಾದರೂ ರಿಸೀವ್ ಮಾಡದೆ ಸುಮ್ಮನೆ ಕುಳಿತಿದ್ದ ವಿರಾಟ್ ಅವಳ ಮೆಸೇಜ್ ಕಾಲ್ ಯಾವುದಕ್ಕೂ ಉತ್ತರ ಕೊಡಲು ಹೋಗಲಿಲ್ಲ. ಅವನ ಮನಸ್ಸಿನ ನೋವು ಹೇಳುವ ಹಾಗಿಲ್ಲ, ಬಿಡುವ ಹಾಗಿಲ್ಲ. ಏನು ಮಾಡೋದು ಗೊತ್ತಾಗದೆ ನೋವಿನಿಂದ ಕುಳಿತಿದ್ದವನು ಇಂಚರ ಚಿರು ನೆನಪಲ್ಲಿ ಮಲಗಿದಳು. ಅವಳಿಗೆ ಊಟ ನಿದ್ದೆ ಏನು ಬೇಡವಾಗಿತ್ತು. ಏನಾಯಿತು ಎಲ್ಲರಿಗೂ, ಯಾರು ಊಟಕ್ಕೆ ಬರ್ತಿಲ್ಲ ಅಂದರು ಸದಾನಂದ್. ಏನಾದರೂ ನಮಗೆ ಹೇಳಿದರೆ ತಾನೇ ಗೊತ್ತಾಗುತ್ತೆ, ಅವರವರ ಮಾತನಾಡಿಕೊಂಡ್ರೆ ನಾವು ಏನು ಹೇಳೋದು? ಆದರೂ ಏನೋ ಸಮಸ್ಯೆ ಆಗಿದೆ, ಇರಿ ನಾಳೆ ಕೇಳ್ತೀನಿ, ನೀವು ಊಟ ಮಾಡಿ ಅಂದರು ಹೇಮಾವತಿ. ಡೈನಿಂಗ್ ಟೇಬಲ್ನಲ್ಲಿ ಕುಳಿತಿದ್ದ ಭೂಪತಿ, ಅಪ್ಪನದು ಊಟ ಆಯಿತಾ? ಹ್ಞೂ ಆಯಿತು ಅಂದರು ಅವರ ತಟ್ಟಿಗೆ ಬಡಿಸುತ್ತಾ ಇದ್ದ ಸಂಧ್ಯಾ ಅವರಿಗೆ. ವಿರಾಟ್ ಅಂದರು. ಅವನು ಕೆಳಗೆ ಬಂದಿಲ್ಲ, ನಾನು ಹೋಗಿ ಎಷ್ಟು ಬಾಗಿಲು ಬಡಿದ್ರೂ ತೆಗಿತಿಲ್ಲ, ನಾನು ಹೋಗಿ ಕರ್ಕೊಂಡು ಬರ್ತೀನಿ, ನೀವು ಊಟ ಮಾಡಿ, ನಾನೇ ಕರೆದು ಬರ್ತೀನಿ. ಬೇಡ ಸಂಧ್ಯಾ, ನಾನು ಹೋಗ್ತೀನಿ ಅಂದ ಮೇಲೆ ನಡೆದರು ಭೂಪತಿ.
ಎಷ್ಟೇ ಬಾಗಿಲು ಬಡಿದರೂ ಅವನು ತೆಗೆಯಲೇ ಇಲ್ಲ. ವಿರಾಟ್, ನನ್ನ ಮಾತು ಕೇಳು, ಒಮ್ಮೆ ಡೋರ್ ಓಪನ್ ಮಾಡು. ಅವನು ಬಂದು ಡೋರ್ ತೆಗೆದವನೇ ಏನು ಅಂದ. ಊಟ ಮಾಡು ಬಾ. ನೀನು ಹೀಗೆಲ್ಲ ಮಾಡಿದರೆ ನನಗೆ ನೋವಾಗುತ್ತೆ ವಿರಾಟ್. ನಾನು ಹೇಳಿದ್ದು ತಪ್ಪು ಅಂತ ಗೊತ್ತಾಯಿತು, ಸಾರಿ ಮಗನೇ, ಬಾ ಊಟ ಮಾಡು. ಪ್ಲೀಸ್ ಡ್ಯಾಡ್, ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ. ಅವರು ಏನು ಹೇಳಿದರೂ ಅವನು ಕೇಳಲಿಲ್ಲ. ಅವರು ಹೊರಬಂದು ಸ್ವಲ್ಪ ಬಲವಂತಕ್ಕೆ ಊಟ ಮುಗಿಸಿದರು. ಇಬ್ಬನಿ ಮಧ್ಯರಾತ್ರಿಯವರೆಗೂ ಅವನ ಫೋನ್ಗಾಗಿ ಕಾಯುತ್ತಾ ಕುಳಿತಿದ್ದಳು. ಮಂಚಕ್ಕೆ ಹೊರಗೆ ಹಾಗೆ ಮಲಗಿದ್ದಳು. ಮರುದಿನ ಎಲ್ಲರದ್ದು ಎಂದಿನಂತೆ ದಿನಚರಿ ಆರಂಭವಾದರೂ ಯಾರಲ್ಲೂ ಉತ್ಸಾಹ ಇರಲಿಲ್ಲ. ಇಂಚರ ಚಿರುಬಳಿ ಮಾತನಾಡಲು ಆತುರದಿಂದ ರೆಡಿಯಾಗುತ್ತಿದ್ದಳು. ಅವಳಿಗೆ ಇಬ್ಬನಿಯ ಪ್ರೀತಿ ಉಳಿಯುವುದರ ಜೊತೆಗೆ ತನ್ನ ಪ್ರೀತಿ ಉಳಿಸಿಕೊಳ್ಳಬೇಕಿತ್ತು. ಕಾರ್ತಿ ಕೀರ್ತಿ ಮೇಲೆ ಮುನಿದು ಮೌನವಾಗಿದ್ದ. ಕೀರ್ತಿಯನ್ನು ಹೇಮಾವತಿ ಅವರು ಮಾತನಾಡಿಸುತ್ತಿದ್ದುದು ಅಷ್ಟಕ್ಕಷ್ಟೆ. ಸದಾನಂದ್ ಅವರು ತಿಂಡಿ ತಿಂದು ತಮ್ಮ ಕೆಲಸಕ್ಕೆ ನಡೆದರು. ಯಾರು ಏನು ಮಾತನಾಡದೇ ಇದ್ದಾಗ ಅವರು ಏನು ಕೇಳದಾದರು. ಇಬ್ಬನಿ ವಿರಾಟ್ಗೆ ಫೋನ್ ಮಾಡಿದಾಗ ರಿಸೀವ್ ಮಾಡಿ ನಿನ್ನ ಜೊತೆ ಮಾತನಾಡಬೇಕು ಬಾ ಅಂದವ. ಅವಳಿಗೆ ಏನು ಮಾತನಾಡಲು ಒಂದು ಅವಕಾಶವನ್ನು ಅವನು ಕೊಡಲಿಲ್ಲ. ಅವಳಿಗೂ ಅವನನ್ನು ನೋಡಬೇಕು ಅಂತ ಅನಿಸುತ್ತಿತ್ತು. ರೆಡಿಯಾಗಿ ಕೆಳಗೆ ಬಂದವಳೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದಾಗ ಅಲ್ಲಿ ಕುಳಿತಿದ್ದ ಕಾರ್ತಿ ಅವಳನ್ನು ನೋಡಿದ. ಕೀರ್ತಿ ಹಾಗೂ ಕಾರ್ತಿ ಇಬ್ಬರನ್ನು ಮಾತನಾಡಿಸಿ ಅವರನ್ನು ಕರೆಯಲು ಬರಲ್ಲ ಅಂದಾಗ ಒಬ್ಬಳೆ ನಡೆದಳು. ಇಂಚರ ರೆಡಿಯಾಗಿ ಕೆಲಸಕ್ಕೆ ಹೋಗಲು ಬಂದಾಗ, ನೀನು ಯಾಕೆ ಹೀಗೆ ಕೂತ್ಕೊಂಡಿದ್ದೀಯಾ, ಡ್ಯೂಟಿಗೆ ಹೋಗಲ್ವಾ ಅಂದಳು ಕಾರ್ತಿ ಹತ್ರ. ಇಲ್ಲ, ಯಾಕೋ ಹೋಗಂಗೆ ಆಗ್ತಿಲ್ಲ, ನೀನು ಹೋಗು ಅಂದ. ಓಕೆ ಅಂದು ಸ್ವಲ್ಪ ತಿಂಡಿ ತಿಂದು ಅವಳು ನಡೆದಳು. ಕೀರ್ತಿ ಕಾರ್ತಿ ಹತ್ರ ಸಾರಿ ಕೇಳುತ್ತಾ ಅವನ ಪಕ್ಕ ಕುಳಿತಳು. ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಹೊರಗೆ ಬಂದು ಅಲ್ಲಿದ್ದ ಮಂಟಪದ ಬಳಿ ಕುಳಿತಿದ್ದಳು ಇಬ್ಬನಿ. ಹೊರಗೆ ಬೈಕ್ ನಿಲ್ಲಿಸಿ ಬಂದವ ಸೀದಾ ಅವಳ ಬಳಿ ಬಂದು ನಿಂತ. ಅವನನ್ನು ನೋಡುತ್ತಿದ್ದಂತೆ ಅವನೆದೆಗೆ ಅಳುತ್ತಾ ಹೊರಗಿದ್ದಳು ಇಬ್ಬನಿ. ನಿಮ್ಮ ಜೊತೆ ನಿನ್ನೆಯಿಂದ ಮಾತಾಡೋಕೆ ಆಗಿಲ್ಲ, ಯಾಕೆ ಅಷ್ಟು ಬ್ಯುಸಿ ಇದ್ರಾ? ನನಗೆ ತುಂಬ ಭಯ ಆಗ್ತಿದೆ ವಿರಾಟ್, ಪ್ಲೀಸ್ ಈ ಸಮಸ್ಯೆಗಳಿಗೆಲ್ಲ ನೀವೇ ಏನಾದರೂ ಮಾಡಬೇಕು. ಮಾಡೋಣ, ಆದರೆ ಇಲ್ಲಿ ಮಾತಾಡೋದು ಬೇಡ, ಪಾರ್ಕ್ಗೆ ಹೋಗೋಣ ಬಾ, ಇಲ್ಲಿ ಬಂದವರು ಎಲ್ಲ ನಮ್ಮನ್ನು ನೋಡ್ತಾರೆ ಅಂದ. ಅವಳಿಗೆ ಹೇಳಿದಾಗ ಇಬ್ಬರು ಅವನ ಬೈಕ್ನಲ್ಲಿ ಪಾರ್ಕ್ ಕಡೆ ನಡೆದರು. ಅವಳು ತನಗೆ ಬೆನ್ನು ಮಾಡಿ ಆ ಕಡೆ ತಿರುಗಿ ನಿಂತವನನ್ನೇ ನೋಡುತ್ತಾ ಕುಳಿತಿದ್ದಳು. ಅವನು ಕೈಕಟ್ಟಿ ನಿಂತಿದ್ದ. ಅವಳಿಗೆ ಹೇಗೆ ಹೇಳಲಿ ಎಂಬುವುದೇ ಅವನ ಯೋಚನೆಯಾಗಿತ್ತು. ತನ್ನ ದುಃಖವನ್ನೆಲ್ಲ ಅವಳಿಗೆ ಕಾಣದಂತೆ ಬಚ್ಚಿಟ್ಟು ತುಂಬ ಸಮಯದ ನಂತರ ತುಟಿ ಬಿಚ್ಚಿದ. ಇಬ್ಬನಿ, ನಿನ್ನೆ ಅವರೆಲ್ಲ ಬಂದು ಹೋದ ಮೇಲೆ ಮದುವೆ ಬಗ್ಗೆ ಏನಾದರೂ ಮಾತಾಡಿದ್ರಾ? ನಿಂತಲ್ಲಿ ನಿಂತು ಕೇಳಿದ. ಅಣ್ಣನಿಗೆ ಮದುವೆ ಇಷ್ಟ ಇಲ್ಲ ಅಂದೆ. ಅವನು ಸರಿ, ನಿಂಗೆ ಇಷ್ಟ ಆದವರ ಜೊತೆ ಮದುವೆ ಆಗು ಅಂತ ಅಂದ. ಇವಾಗ ಮುಂದೆ ಏನು ಮಾಡ್ತೀಯಾ? ನೀವು ಬಂದು ಅಣ್ಣನ ಹತ್ರ ಮಾತಾಡ್ತೀನಿ ಅಂದಿದ್ರಿ, ನಾನೇನು ಮಾತಾಡಲಿ? ಇಬ್ಬನಿ, ಸುಮ್ಮನೆ ನಿಮ್ಮ ಅಣ್ಣ ಹೇಳಿದವರನ್ನು ಮದುವೆ ಮಾಡ್ಕೊ, ತುಂಬ ತ್ರಾಸು ಪಟ್ಟು ನುಡಿದ. ಅವಳು ಒಮ್ಮೆಲೆ ಮೇಲೆ ಎದ್ದು ನಿಂತು ಏನಂದ್ರಿ ಅಂದಳು. ಇಬ್ಬನಿ, ನಾನು ತುಂಬ ಯೋಚನೆ ಮಾಡಿದೆ. ನೀನು ಯಾವ ಕಡೆಯಿಂದಲೂ ನನಗೆ ಸೂಟಾಗಲ್ಲ. ನಮ್ಮನೆಯಲ್ಲಿ ನಿನ್ನ ಒಪ್ಪಿಕೊಳ್ಳುವುದಿಲ್ಲ.
ನೀನು ನಿಮ್ಮ ಅಣ್ಣ ಹೇಳಿದವರನ್ನು ಮದುವೆ ಮಾಡ್ಕೊ. ಅವನನ್ನು ತನ್ನ ಕಡೆ ತಿರುಗಿಸಿಕೊಂಡವಳೇ, ಈ ಮಾತುಗಳೆಲ್ಲ ನೀವು ಹೇಳ್ತಿರೋದು ಅಲ್ಲ, ನಿಜ ಹೇಳಿ ಏನಾಯಿತು? ಈ ಥರ ಮಾತಾಡ್ತಿದ್ದೀರಾ ಯಾಕೆ? ಅವಳ ಕೈ ಸರಿಸಿ ಮತ್ತೆ ತಿರುಗಿ ನಿಂತು, ನಾನೇ ಹೇಳ್ತಿರೋದು, ತುಂಬ ಯೋಚನೆ ಮಾಡಿ ಹೇಳ್ತಿರೋದು. ಆ್ಯಕ್ಚುಲಿ ನನ್ನ ಸೆಲೆಕ್ಷನ್ ಚೆನ್ನಾಗಿದೆ ಅಂದ್ಕೊಂಡಿದ್ದೆ, ಬಟ್ ಇವಾಗ ನೋಡಿದರೆ ನೀನು ನನಗೆ ಯಾವುದರಲ್ಲೂ ಸಮನಾಗಿ ಇಲ್ಲ ಅಂತ ಅನಿಸ್ತು. ನಾನು ಏನೋ ಪ್ರೀತಿ ಅಂತ ಒಪ್ಪಿಕೊಂಡರು ಮನೆಯವರು ಯಾರೂ ಒಪ್ಪಿಕೊಳ್ಳೋದಿಲ್ಲ. ಇಷ್ಟು ದಿನ ಯಾರಿಗೂ ಬಿಟ್ಟು ಕೊಡಲ್ಲ ಅಂತ ಹೇಳ್ತಿದ್ರಿ? ಮೇಲು ಸ್ವರದಲ್ಲಿ ಕೇಳಿದಳು. ನಿನ್ನ ಜೊತೆ ಖುಷಿಯಾಗಿದ್ದ ಟೈಮ್ನಲ್ಲಿ ಹಾಗೆ ಹೇಳ್ತಿದ್ದೆ ಅಷ್ಟೆ, ಬಟ್ ಪ್ರಾಕ್ಟಿಕಲ್ ಆಗಿ ನೋಡಿದರೆ ನಾನು ಬೇಡ ಅಲ್ವಾ? ನೀವು ಹೇಳ್ತಿರೋದು ಯಾವುದು ನಾನು ನಂಬೋದಿಲ್ಲ. ಯಾಕಂದರೆ ನೀವು ಏನೇ ಮಾತಾಡಬೇಕಾದರೂ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮಾತಾಡ್ತಿದ್ರೆ. ಇವತ್ತು ನನ್ನ ಮುಖನೇ ನೋಡ್ತಿಲ್ಲ ಅಂದರೆ ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ದೀರಾ. ನಿಮ್ಮ ಪ್ರೀತಿ ಎಷ್ಟು ಸತ್ಯ ಅಂತ ನನಗೆ ಗೊತ್ತಿದೆ ವಿರಾಟ್. ಪ್ಲೀಸ್ ನೀವು ಹೀಗೆಲ್ಲ ಮಾತಾಡಿದರೆ ನನಗೆ ತುಂಬ ಭಯ ಆಗುತ್ತೆ. ಎಲ್ಲಿ ನನ್ನನ್ನು ದೂರ ಮಾಡ್ತೀರೋ ಅಂತ. ಪ್ಲೀಸ್ ಹೀಗೆಲ್ಲ ಮಾತಾಡಬೇಡಿ ಅಳುತ್ತಾ ನುಡಿದಳು. ಸಾರಿ ಇಬ್ಬನಿ, ಇಷ್ಟು ದಿನ ನಿನ್ನ ಜೊತೆ ಇದ್ದಿದ್ದು ನಿನ್ನ ಮೇಲಿನ ಪ್ರೀತಿಯಿಂದ ಅಲ್ಲ, ಜಸ್ಟ್ ಟೈಮ್ ಪಾಸ್ ಅಷ್ಟೆ. ಮದುವೆ ಅದೆಲ್ಲ ದೊಡ್ಡ ಮ್ಯಾಟರ್. ಲೈಫ್ ಲಾಂಗ್ ನಿನ್ನ ಜೊತೆ ಬಾಳೋದು ನನ್ನಿಂದ ಆಗಲ್ಲ. Because ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಫಸ್ಟ್ ಆಫ್ ಆಲ್ ನಿಂಗೆ ನಾನು ತುಂಬ ಅಡ್ಜಸ್ಟ್ ಆಗಬೇಕು. ಅದೆಲ್ಲ ಬೇಡ ಅಲ್ವಾ? ಅಂದರೆ ಬ್ರೇಕಪ್ ಅಷ್ಟೆ. ನನ್ನ ಮರೆತು ಬಿಡು. ಇನ್ಮೇಲೆ ಫೋನ್ ಮೆಸೇಜ್ ಏನು ಮಾಡಬೇಡ, ನಾನು ಮಾಡಲ್ಲ. ನಿಮ್ಮಣ್ಣ ಯಾರನ್ನ ತೋರಿದರೂ ಅವರನ್ನು ಮದುವೆ ಮಾಡಿಕೊಂಡು ಖುಷಿಯಾಗಿರು. ಅವನ ಗಂಟಲು ತುಂಬಿ ಬಂದಿತ್ತು. ಇದನ್ನು ಹೇಳೋಕೆ ನಾನು ಬರೋಕೆ ಹೇಳಿದ್ದು. ಬಾಯ್ ಅಂದು ಅವಳನ್ನು ನೋಡದೆ ಹೋದ. ಅವನ ಕಣ್ಣುಗಳು ತುಂಬಿಕೊಂಡು ಮುತ್ತುಗಳಂತೆ ಹನಿ ಜಾರಿ ಕೆಳಗೆ ಬೀಳುತ್ತಿತ್ತು. ಅವನೇನು ಹೇಳಿ ಹೋದ, ಆದರೆ ಇಬ್ಬನಿ ಅವನು ತನಗೆ ಹೇಳಿ ತಿರುಗಿಯೂ ನೋಡದೆ ಹೋದಾಗ ಕುಸಿದು ಕುಳಿತವಳ ಕಣ್ಣಿಂದ ಕಣ್ಣೀರು ಸಾಲುಗಟ್ಟಿ ಹರಿಯುತ್ತಲಿತ್ತು. ಅವನ ಜೊತೆ ಕಟ್ಟಿದ ಕನಸುಗಳೆಷ್ಟು, ಹಾಡಿದ ಮಾತುಗಳೆಷ್ಟು, ಹಂಚಿಕೊಂಡ ಭಾವನೆಗಳೆಷ್ಟು ಮರೆತು ಬೇರೆಯವರನ್ನು ಹೇಗೆ ಮದುವೆ ಮಾಡಿಕೊಳ್ಳಿ? ಎಲ್ಲರೂ ಅವರಂತೆ ಹೇಳಿದರೆ ನಾನು ಏನು ಮಾಡಲಿ ಅಂತ ಅಳುತ್ತಾ ಕುಳಿತಿದ್ದಳು. ಬೈಕೇರಿ ಹೊರಟವನ ಕಣ್ಣುಗಳು ಪದೇ ಪದೇ ಮಂಜಾಗುತ್ತಿತ್ತು. ನನ್ನದು ಎಂಬುವುದು ಇಲ್ಲಿಯವರೆಗೂ ಯಾರಿಗೂ ಬಿಟ್ಟುಕೊಟ್ಟವನಲ್ಲ. ಆದರೆ ಪ್ರಾಣ ಅಂದುಕೊಂಡಿದ್ದ ಹುಡುಗಿಯನ್ನು ತಾನೇ ಬೇಡ ಅನ್ನುವಾಗ ಅವನಿಗಾದ ನೋವಿನ ಆಳ ಅರಿತವರ್ಯಾರು? ತುಂಬ ಹೊತ್ತು ಹತ್ತು ಹತ್ತು ಸಾಕಾಗಿ ಮನೆಗೆ ಹೊರಟಳು ಇಬ್ಬನಿ. ನಿರ್ಲಿಪ್ತತೆ ಹೊತ್ತು ಬಂದವಳು ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದರು. ಅವಳು ರೂಮ್ ಸೇರಿ ಅವನು ಹೇಳಿದ ಮಾತನ್ನೇ ನೆನೆದು ನೆನೆದು ದುಃಖಿಸುತ್ತಿದ್ದಳು. ಕ್ಯಾಬಿನ್ ಬಾಗಿಲು ತಳ್ಳಿ ಒಳಗೆ ಬಂದ ಇಂಚರ ಅಲ್ಲಿದ್ದ ರಾಕಿ ಬಳಿ ಅವರು ಬಂದಿಲ್ವಾ ಅಂದಳು. ಇಲ್ಲ, ಆಫೀಸ್ನಲ್ಲಿ ತುಂಬ ವರ್ಕಿದೆ, ಬರಲ್ಲ ಅಂದ. ಯಾಕೆ? ಅವರ ಆಫೀಸ್ ಅಡ್ರೆಸ್ ಕೊಡಿ ಎಂದಳು. ಅದೆಲ್ಲ ಕೊಡಲ್ಲ, ಅವನು ನನಗೆ ಬೈತಾನೆ, ನಾಳೆ ಬರ್ತಾನೆ ಅಲ್ವಾ, ಅವಾಗ ಮಾತಾಡಿ. ಸುಮ್ಮನೆ ಕೊಡ್ರಿ, ನಿಮ್ಮ ಜೊತೆ ಜಗಳ ಆಡೋಕೆ ನನಗೆ ಟೈಮ್ ಇಲ್ಲ, ಅವರ ಹತ್ರ ಮಾತಾಡಲೇಬೇಕು, ಕೊಡಿ ಅಂದಾಗ ಬೇರೆ ವಿಧಿ ಇಲ್ಲದೆ ಅಡ್ರೆಸ್ ಕೊಟ್ಟ. ಅಡ್ರೆಸ್ ಹಿಡಿದು ತನ್ನ ಗಾಡಿ ಹೇರಿ ಚಿರು ಇರುವಲ್ಲಿಗೆ ನಡೆದಳು ಇಂಚರ. ಗಾಡಿ ನಿಲ್ಲಿಸಿ ಒಳ ಬಂದವಳಿಗೆ, ಮೇಡಮ್ ಅಪಾಯಿಂಟ್ಮೆಂಟ್ ಇಲ್ಲದೆ ಬಿಡಲ್ಲ ಅಂದಾಗ ನಿಮ್ಮ ಅಪಾಯಿಂಟ್ಮೆಂಟ್ ನೀವೇ ಇಟ್ಕೊಳ್ಳಿ, ಅವರು ನನ್ನ ಗಂಡ ಆಗೋರು, ನಾನು ಹೋದರೆ ನಿಮಗೆ ಏನು ಅನ್ನಲ್ಲ ಅಂದು ಸೀದಾ ನಡೆದವಳೆ ಅವನ ಕ್ಯಾಬಿನ್ ಒಳಗೆ ಬಿರುಗಾಳಿಯಂತೆ ಬಂದಿದ್ದಳು.
ನೀವು ಇಲ್ಲಿ ಯಾಕ್ರಿ ಬಂದ್ರಿ ಅಂದ ಅವಳನ್ನು ನೋಡಿ. ನಿಮ್ಮ ಜೊತೆ ಮಾತಾಡೋಕೆ. ಅಲ್ಲ, ಏನು ಅಂದ್ಕೊಂಡಿದ್ದೀರಾ ನೀವು? ನಿಮಗೆ ಎಷ್ಟು ಧೈರ್ಯ ಇದ್ದರೆ ನನ್ನ ಎದುರಿಗೆ ಬಂದು ನನ್ನ ಅಕ್ಕನ ಮದುವೆ ಆಗ್ತೀನಿ ಅಂತೀರಾ? ನೋಡಿ, ನಾನು ಹೇಳಿದ್ದೆ ಅಲ್ವಾ, ನಾನು ಇಷ್ಟಪಟ್ಟಿದ್ದು ಅವರನ್ನು. ಅದಕ್ಕೆ ನೀನು ಇಷ್ಟಪಟ್ಟರೆ ಸಾಕ? ಹಾಗಾದರೆ ನಾನು ನಿನ್ನ ಇಷ್ಟಪಡ್ತಿದ್ದೀನಿ, ನಾನು ನಿನ್ನ ಮದುವೆ ಆಗ್ಬೋದು ಅಲ್ವಾ? ಆಗಲ್ಲ ಇಂಚರ. ಇನ್ನೇಗೆ? ನಿಮ್ಮನ್ನು ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ ಅರ್ಥನೇ ಆಗಲಿಲ್ಲ ಅಲ್ವಾ? ನಾನು ಬೇಡ. ಕೊನೆ ಪಕ್ಷ ಇಬ್ಬನಿ ಮನಸ್ಸಲ್ಲಿ ಏನಿದೆ ಗೊತ್ತಾ? ಗೊತ್ತಾಯಿತು. ಅವರು ಬೇರೆ ಯಾರನ್ನು ಪ್ರೀತಿ ಮಾಡ್ತಿದ್ದಾರೆ. ನನಗೆ ಮೊದಲು ಹೇಳಿದರು. ಅವರ ಲವ್ ಬ್ರೇಕಪ್ ಆಯಿತು ಅಂದಿದ್ದಕ್ಕೆ ನಾನು ನಿಮ್ಮ ಅಣ್ಣ ಹೇಳಿದರು ಅಂತ ಮದುವೆಗೆ ಒಪ್ಪಿದ್ದು. ಅವಳ ಲವ್ ಬ್ರೇಕಪ್ ಆಯಿತು ಅಂತ ಯಾರು ಹೇಳಿದ್ದು? ಅದು ಕೀರ್ತಿ. ಅವಳೊಬ್ಬಳು ಹಾಫ್ ಮೆಂಟ್ಲು. ಅವಳ ಮಾತು ಕೇಳು ನೀನು. ಅಣ್ಣ ಏನೋ ಅವಳ ಪ್ರೀತಿ ವಿಷಯ ಗೊತ್ತಿಲ್ಲದೆ ಮದುವೆ ಮಾಡೋಕೆ ನೋಡಿದ. ಆದರೆ ಪಾಪ ಇಬ್ಬನಿ ಪ್ರೀತಿ ಮಾಡ್ತಿದ್ದಾಳೆ, ಅವಳು ಹೇಗೆ ನಿಮ್ಮನ್ನು ಒಪ್ಪಿಕೊಳ್ಳುತ್ತಾಳೆ? ಹೌದು, ನನಗೂ ವಿಷಯ ಗೊತ್ತಾಯಿತು. ನಾನು ಇವತ್ತು ಅದರ ಬಗ್ಗೆ ನಿಮ್ಮ ಅಣ್ಣನ ಹತ್ತಿರ ಮಾತಾಡಬೇಕು ಅಂದ್ಕೊಂಡಿದ್ದೆ. ಸರಿ. ಅಕಸ್ಮಾತ್ ಅವಳು ನಿನ್ನ ಮದುವೆ ಆಗಿದ್ದರೆ ನಿಮ್ಮ ಜೊತೆ ಇದ್ದಾಗ ಅವನನ್ನು ನೋಡಿದಾಗೆಲ್ಲ ಇಬ್ಬನಿ ಮನಸ್ಸಿಗೆ ಎಷ್ಟು ನೋವಾಗುತ್ತದೆ ಗೊತ್ತಾ? ಅವನಿಗೂ ಅಷ್ಟೇ, ತಾನು ಲವ್ ಮಾಡಿದ ಹುಡುಗಿನ ನಮ್ಮ ಅಣ್ಣ ಮದುವೆಯಾಗಿದ್ದಾನೆ ಅಂದರೆ ಅವನಿಗೆ ಎಷ್ಟು ನೋವಾಗೋದು. ಅಣ್ಣನ? ಅಂದರೆ ಇಬ್ಬನಿ ಲವ್ ಮಾಡ್ತಿರೋದು ಯಾರನ್ನ ಹೇಳಿ? ಇನ್ಯಾರ? ನಿನ್ನ ತಮ್ಮ ವಿರಾಟ್. ವಾಟ್, ನಿಜಾನಾ? ಇಬ್ಬರು ತುಂಬ ಪ್ರೀತಿ ಮಾಡ್ತಿದ್ದಾರೆ. ಅವನಂತೂ ಅವಳನ್ನು ಅದೆಷ್ಟು ಇಷ್ಟಪಡ್ತಾನೆ ಗೊತ್ತಾ? ನಿಮಗೆ ಕೈ ಮುಗೀತೀನಿ, ಇಬ್ಬನಿ ವಿರಾಟ್ನ ಬೇರೆ ಮಾಡಬೇಡಿ. ನನಗೆ ಸತ್ಯವಾಗ್ಲೂ ಇದು ಗೊತ್ತಿರಲಿಲ್ಲ. ಇಬ್ಬನಿ ಪ್ರೀತಿ ಮಾಡ್ತಿರೋದು ಗೊತ್ತಿತ್ತು, ಆದರೆ ಅದು ವಿರಾಟ್ ಅಂತ ಗೊತ್ತೇ ಇರಲಿಲ್ಲ. ನೀನು ಹೇಳ್ತಿರೋದು ನಿಜ ತಾನೆ? ಅಯ್ಯೋ, ನಾನು ಹೇಳ್ತಿರೋದು ಸತ್ಯನೇ, ಬೇಕಿದ್ರೆ ಕೇಳಿ ಅಂತ ಅವತ್ತು ಮಾಡಿದ ರೆಕಾರ್ಡ್ನ ಫೋನ್ ಆನ್ ಮಾಡಿ ಅವನಿಗೆ ಕೊಟ್ಟಳು. ಅದನ್ನು ಕೇಳಿದವನಿಗೆ ತಾನು ಸತ್ಯ ತಿಳಿಯದೆ ಅದೆಷ್ಟು ದೊಡ್ಡ ತಪ್ಪು ಮಾಡಿದೆ ಅಂತ ಅನಿಸುತ್ತಿತ್ತು. ಪೂರ್ತಿ ಕೇಳಿ ಅವಳಿಗೆ ವಾಪಸ್ ಕೊಟ್ಟಾಗ, ನೋಡಿ, ನೀವು ನನ್ನ ಇಷ್ಟಪಡದೇ ಇದ್ದರೂ ಮದುವೆ ಆಗದೇ ಇದ್ದರೂ ಪರವಾಗಿಲ್ಲ, ಆದರೆ ಇಬ್ಬನಿ ಪ್ರೀತಿನ ದೂರ ಮಾಡಬೇಡಿ. ಅವಳು ಚಿಕ್ಕ ವಯಸ್ಸಿನಿಂದ ಏನು ಬೇಕು ಅಂತ ಆಸೆ ಪಟ್ಟಿಲ್ಲ. ಅಣ್ಣ ಅವಳಿಗೆ ಅಂತ ತಂದಿದ್ದನ್ನು ನಾನು ಕೇಳಿದರೆ ನನಗೆ ಕೊಟ್ಟು ಬಿಡ್ತಿದ್ಲು. ಅವಳ ಆ ಗುಣನೇ ನನಗೆ ತುಂಬ ಇಷ್ಟ ಆಗಿದ್ದು. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳ್ತಿರೋದು, ಪ್ಲೀಸ್. ನನಗೆ ಸತ್ಯವಾಗ್ಲೂ ಗೊತ್ತಿರಲಿಲ್ಲ ಇಂಚರ, ನೀನು ಬಂದು ಹೇಳಿ ಒಳ್ಳೆ ಕೆಲಸ ಮಾಡಿದೆ. ಅವರು ನನ್ನ ತಮ್ಮನ ಇಷ್ಟಪಡುತ್ತಿದ್ದಾರೆ, ಅವರನ್ನು ನಾನು ಪ್ರೀತಿ ಮಾಡೋದೇ ತಪ್ಪು, ಅವರನ್ನು ಬಯಸೋದು ಇನ್ನೂ ದೊಡ್ಡ ತಪ್ಪು. ಅವರಿಬ್ಬರು ಒಂದಾಗಲಿ, ಅವರನ್ನು ದೂರ ಮಾಡೋದು ಬೇಡ. Thanks. ಸರಿ ಬಾ ಅಂದು ಅವಳ ಕೈ ಹಿಡಿದು ಅವನು ಮುಂದೆ ಮುಂದೆ ನಡೆದರೆ ಅವಳು ಅವನ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹಿಂದೆ ಹಿಂದೆ ನಡೆದಳು. ಎಲ್ಲಿಗೆ ಅಂತ ಹೇಳಿ? ನಿಮ್ಮನೆಗೆ, ಇಬ್ಬನಿ ಜೊತೆ ಮಾತಾಡೋಕೆ. ಅವರತ್ರ ನಾನು ಮೊದಲು ಸಾರಿ ಕೇಳಬೇಕು, ಅದಕ್ಕೆ. ಬಾ, ಬೈಕತ್ತು, ನಂದು ಗಾಡಿ ಇದೆ.
ಅದನ್ನು ಅಲ್ಲಿ ನಿಲ್ಲಿಸಿ ಬಾ ಅಂದು ಅವಳನ್ನು ಕೂರಿಸಿಕೊಂಡು ಅವಳ ಮನೆ ಕಡೆ ನಡೆದ ಚಿರು. ತನ್ನವಳನ್ನು ಬಿಟ್ಟು ಬಂದು ಸಿಟಿಯಿಂದ ದೂರ ಬಂದು ಕುಳಿತಿದ್ದ ವಿರಾಟ್ ಒಬ್ಬಂಟಿ ಹಾಗೆ ಕುಳಿತವನ ತಲೆ ತುಂಬ ಮನಸ್ಸಿನ ತುಂಬ ನೋವೇ ತುಂಬಿತ್ತು. ಅವನು ಆಡಿದ ಮಾತುಗಳನ್ನು ನೆನೆದು ಅಳುತ್ತಾ ಮಲಗಿದ್ದಳು ಇಬ್ಬನಿ. ಚಿರು ಬೈಕ್ ಇಬ್ಬನಿ ಮನೆ ಮುಂದೆ ಬಂದು ನಿಂತಿತ್ತು. ಇಂಚರ ಕೆಳಗೆ ಇಳಿದವಳೆ, ಅಣ್ಣ ಮನೆಯಲ್ಲೇ ಇದ್ದಾನೆ, ಡ್ಯೂಟಿಗೆ ಹೋಗಿಲ್ಲ, ಪರವಾಗಿಲ್ಲ ಬಾ, ನಿಮ್ಮ ಅಣ್ಣನಿಗೂ ವಿಷಯ ಗೊತ್ತಾದರೆ ಒಳ್ಳೆಯದು ಅಂದು ಅವಳ ಜೊತೆಗೆ ಹೆಜ್ಜೆ ಹಾಕಿದ. ಅವನು ಬಂದಿದ್ದು ನೋಡಿ ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದ ಕಾರ್ತಿ ಎದ್ದು ಅವನ ಬಳಿ ಬಂದು, ಹಾಯ್ ಬನ್ನಿ ಒಳಗೆ, ನಾನೇ ನಿಮ್ಮನ್ನು ಮೀಟ್ ಮಾಡೋಣ ಅಂದ್ಕೊಂಡಿದ್ದೆ, ನೀವೇ ಬಂದಿದ್ದು ಒಳ್ಳೇದಾಯಿತು ಅಂದ ಕೈ ಕುಲುಕುತ್ತಾ. ಅದು ನಾನು ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ. ಹೇಳಿ ಏನು ವಿಷಯ? ಇಂಚರ, ನೀನು ಎಲ್ಲಿ ಸಿಕ್ಕಿದ್ದು ಇವರಿಗೆ? ನೀನು ಕೆಲಸಕ್ಕೆ ಹೋಗಿಲ್ವಾ? ಅವಳನ್ನು ನೋಡಿ ಕೇಳಿದ. ಅಣ್ಣ, ಅದು ಇಂಚರ ವರ್ಕ್ ಮಾಡ್ತಾ ಇರೋದು ನನ್ನ ಕಂಪನಿಯಲ್ಲೇ. ಓ ಹೌದಾ, ನನಗೆ ಗೊತ್ತೇ ಇರಲಿಲ್ಲ. ಹೇಳಿ ಏನು ವಿಷಯ? ನಾನು ಮಾತಾಡಬೇಕು ಅಂದಿದ್ದು ನಿಮ್ಮ ಜೊತೆ ಅಲ್ಲ, ಇಬ್ಬನಿಯವರ ಹತ್ರ. ಅದು ನಾನು ಅವಳ ಬಗ್ಗೆ ಹೇಳಬೇಕು, ಅವಳಿಗೆ ನಿಮ್ಮ ಮದುವೆ ಇಷ್ಟ ಇಲ್ಲ ಅಂತ ಅಂದ್ಲು. ನನಗೂ ಅದು ಗೊತ್ತಿದೆ, ಆದರೆ ಅದೆಲ್ಲ ಬೇರೆ ಮಾತಾಡಬೇಕು. ಸರಿ ಮಾತಾಡಿ, ರೂಮ್ನಲ್ಲಿ ಇದ್ದಾಳೆ, ಕರೀಲಾ? ಬೇಡ, ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ಅಲ್ಲೇ ಹೋಗಿ ಮಾತಾಡಲಾ? ಓಕೆ ಹೋಗಿ ಅಂದ. ಚಿರು ಮೆಟ್ಟಿಲೇರಿ ಬಂದವ ಅವನಿಂದೆ ಕಾರ್ತಿ ಇಂಚರ ನಡೆದರು. ಇಬ್ಬನಿ ರೂಮ್ ಬಳಿ ನಿಂತು ಬಾಗಿಲು ಬಡಿಯಲು ಅಳುತ್ತಾ ಮಲಗಿದ್ದವಳು ಮುಖ ಒರೆಸಿಕೊಂಡು ಬಂದು ಬಾಗಿಲು ತೆಗೆದವಳಿಗೆ ಅಲ್ಲಿ ನಿಂತಿದ್ದ ಚಿರುನ ನೋಡಿ ಆಶ್ಚರ್ಯವಾಯಿತು. ಇವನು ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ನೋಡ್ತಿದ್ದೀರಾ? ನಿಮ್ಮ ಹತ್ರ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ ಅಂದವ ಅವಳ ರೂಮ್ ಒಳಗೆ ಹೋದ. ಅವಳು ಸ್ವಲ್ಪ ಹಿಂದೆ ಸರಿದು ನಿಲ್ಲಲು, ಕೂತ್ಕೊಳ್ರಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಿ ಹೋಗ್ತೀನಿ ಅಂದವನೇ ಅಲ್ಲಿದ್ದ ಚೇರ್ ಎಳೆದು ಅದರ ಮೇಲೆ ಕೂರುತ್ತಾ ಅವಳನ್ನು ತಾನೇ ಮಂಚದ ಮೇಲೆ ತನ್ನ ಎದುರಿಗೆ ಕೂರಿಸಿದ. ನೀವು ಪ್ರೀತಿ ಮಾಡ್ತಿರೋದು ಹೇಳಿದ್ರಿ, ಆದರೆ ಯಾರನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿಲ್ಲ. ನಿಜವಾಗ್ಲೂ ಇಬ್ಬನಿ, ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ನಿಮ್ಮ ಹಿಂದೆ ಬಂದು ನಾನು ತಪ್ಪು ಮಾಡಿದ್ದೆ ಅಂತ ಅನಿಸ್ತಿದೆ. ನೀವು ಅವಾಗ ಹೇಳಿದಾಗಲೇ ನಾನು ಸುಮ್ಮನೆ ಆಗಿದ್ದರೆ ಇಷ್ಟೆಲ್ಲ ಆಗ್ತಿರಲಿಲ್ಲ ಅಲ್ವಾ? ಇವಾಗ ನೀವು ನನ್ನ ತಮ್ಮನ ಪ್ರೀತಿ ಮಾಡ್ತಿದ್ದೀರಾ ಅಂತ ಗೊತ್ತಾಗಿ ಏನು ಹೇಳಬೇಕೋ ತಿಳಿತಾ ಇಲ್ಲ ಅಂದಾಗ ಅವನ ಮುಖವನ್ನೇ ಅಚ್ಚರಿ ಕಣ್ಣಿಂದ ನೋಡಿದಳು ಇಬ್ಬನಿ. ಹೊರಗೆ ನಿಂತಿದ್ದ ಕಾರ್ತಿಗೆ ಚಿರು ಹೇಳಿದ್ದು ಕೇಳಿ ಶಾಕ್ ಆಗಿತ್ತು. ನನಗೆ ಹೇಗೆ ಗೊತ್ತಾಯಿತು ಅಂತ ಶಾಕ್ ಆಗ್ತಿದ್ಯಾ? ಅವಳು ಹ್ಞೂ ಅಂತ ತಲೆ ಆಡಿಸಲು, ಹೇಗೆ ಗೊತ್ತಾಯಿತು, ಯಾರಿಂದ ಗೊತ್ತಾಯಿತು ಅದು ಮುಖ್ಯ ಅಲ್ಲ, ಸತ್ಯ ಗೊತ್ತಾಯ್ತಲ್ಲ ಅದು ಮುಖ್ಯ. ನೋಡಿ ಇಬ್ಬನಿ, ಸರಿಯಾದ ವಿಷಯ ತಿಳಿಯದೆ ತಪ್ಪು ತಿಳುವಳಿಕೆಯಿಂದ ಇಲ್ಲಿಯವರೆಗೂ ಬಂದಿದ್ದೆ ಸಾಕು, ಇನ್ನು ಮುಂದೆ ಅದೆಲ್ಲ ಬೇಡ. ಈ ಮದುವೆ ಆಗಲ್ಲ ಅಂತ ನಿಮಗೆ ಹೇಳಿದ್ದೆ, ಇವತ್ತು ಅದೇ ಹೇಳ್ತಿದ್ದೀನಿ. ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ, ನಿಮ್ಮಿಬ್ಬರನ್ನು ಯಾರು ದೂರ ಮಾಡಲ್ಲ. ನಾನು ಇನ್ಮೇಲೆ ನಿಮ್ಮ ಹತ್ರ ಪ್ರೀತಿ ಅನ್ನೋ ಪದಾನೇ ತೆಗೆಯೋದಿಲ್ಲ ಆಯ್ತಾ? ಅವಳು ಕಣ್ಣು ತುಂಬಿಕೊಂಡು ಅವನ ಕಡೆ ನೋಡಿದಳು. ನೀವು ಯಾವಾಗಲೂ ಹೇಳ್ತಿದ್ರಿ ಅಲ್ವಾ ಒಬ್ಬ ಬೆಸ್ಟ್ ಫ್ರೆಂಡ್ ಆಗಿ ನೋಡ್ತೀನಿ ಅಂತ, ಇನ್ಮೇಲೆ ನಾನು ನಿಮ್ಮ ಬೆಸ್ಟ್ ಫ್ರೆಂಡ್ ಓಕೆನಾ ಅಂದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.